ಎಲ್ಲರಿಗೂ ನಮಸ್ಕಾರ. ನಾನು ಯೋಗ ಪಟು Sandeep M N. S Yoga tips YouTube ವಾಹಿನಿಯ ಎಲ್ಲಾ ವೀಕ್ಷಕರಿಗೂ ಇಂದಿನ ಯೋಗಾಭ್ಯಾಸಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಯೋಗಾಭ್ಯಾಸದಲ್ಲಿ ಪ್ರಮುಖವಾಗಿ ಪುರುಷರು ತಿಳಿದುಕೊಳ್ಳಬೇಕಾದಂತ ಮಾಹಿತಿ ಇದಾಗಿದೆ. ಯಾಕೆಂದರೆ ಪುರುಷರಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ತೊಂದರೆಗಳು, ಅದರಲ್ಲಿ ಪ್ರಮುಖ ತೊಂದರೆ ಅಂದ್ರೆ ವೀರ್ಯ ಪ್ರಮಾಣ ಕಡಿಮೆ ಆಗುವುದು, ಅಂದ್ರೆ sperm count ಅಂತ ಕರಿತೀವಿ, ಇದು ಕಡಿಮೆ ಆಗ್ತಿರುತ್ತೆ. ಯಾಕೆಂದ್ರೆ ನಮ್ಮ ಹಲವಾರು ಕಾರಣಗಳಿಂದ ನಿದ್ರೆ ಕೊರತೆ ಆಗಿರ್ಬೋದು, ಪೌಷ್ಟಿಕಾಂಶಗಳ ಆಹಾರವನ್ನು ನಾವು ಸೇವನೆ ಮಾಡದೇ ಇರಬಹುದು, ಮತ್ತೆ ಧೂಮಪಾನ, ಮದ್ಯಪಾನ, ಇಂತಹ ಹಲವಾರು ಕಾರಣಗಳು, ಮತ್ತೆ ಪೂರಾ ಟೈಟ್ ಆಗಿ ಬಟ್ಟೆಯನ್ನ ಧರಿಸುವಂತದ್ದು, ಇಂಥ ಹಲವಾರು ಕಾರಣಗಳಿಂದ ವೀರ್ಯ ಪ್ರಮಾಣ ಕಡಿಮೆ ಆಗ್ತಾ ಇರುತ್ತೆ. ವೀರ್ಯ ಪ್ರಮಾಣ ಕಡಿಮೆ ಆದಾಗ ಏನೆಲ್ಲಾ ತೊಂದರೆ ಆಗ್ಬೋದು ಅಂತ ಸಾಕಷ್ಟು ಜನರಿಗೆ ಗೊತ್ತಿದ್ದೇ ಇರುತ್ತೆ. ಹಾಗಾಗಿ ಇಂದಿನ ಯೋಗಾಭ್ಯಾಸದಲ್ಲಿ ನಾವು ವೀರ್ಯ ಪ್ರಮಾಣವನ್ನ ಹೆಚ್ಚಿಸಿಕೊಳ್ಳುವಂತ ಆಸನಗಳು ಯಾವುವು, ಅವನ್ನ ಹೇಗೆ ಮಾಡ್ಬೇಕೆಂಬುದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಇಂದಿನ ಯೋಗಾಭ್ಯಾಸವನ್ನ ಪ್ರಾರಂಭ ಮಾಡೋಣ. ಇಂದಿನ ಯೋಗಾಭ್ಯಾಸವನ್ನ ಪ್ರಾರಂಭ ಮಾಡೋಕ್ಕೆ ಮುಂಚೆ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ ಮತ್ತು ನನ್ನ S Yoga tips YouTube channel ನ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅಲ್ಲಿ ಆಲ್ ಅಂತ ಪ್ರೆಸ್ ಮಾಡಿ. ಬನ್ನಿ ಇಂದಿನ ಯೋಗಾಭ್ಯಾಸವನ್ನ ಪ್ರಾರಂಭ ಮಾಡೋಣ.
ಮೊದಲನೇ ಆಸನ ಬದ್ಧ ಕೋನಾಸನ. ಎರಡು ಕಾಲುಗಳನ್ನು ಮಡಚಿ ಒಂದಕ್ಕೊಂದು ಪಾದಗಳನ್ನು ಕೂಡಿಸಿ ಎರಡು ಕೈಗಳಿಂದ ಪಾದವನ್ನು ಲಾಕ್ ಮಾಡಿ ಬಿಗಿಯಾಗಿ ಹಿಡಿದು ಚಿಟ್ಟೆ ಯಾವ ರೀತಿ ತನ್ನ ರೆಕ್ಕೆಯನ್ನು ಬಡಿಯುತ್ತದೆ ಅದೇ ರೀತಿ ನಾವು ನಮ್ಮ ಎರಡು ಕಾಲುಗಳನ್ನು ಬಡಿಯಬೇಕು. ತೊಡೆ ಭಾಗದಿಂದ ಮೊಣಕಾಲನ್ನು ಬಡಿಯುತ್ತಾ ಮೊಣಕಾಲನ್ನು ಕೆಳಗೆ ನೆಲಕ್ಕೆ ತಾಗಿಸುವುದು ತುಂಬಾ ಉತ್ತಮ. ನಮ್ಮ ಉಸಿರಾಟದ ಕಡೆ ಗಮನ ಇರಬೇಕು. ಹಾಗೆ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮತ್ತೆ ಉಸಿರನ್ನು ಹೊರಹಾಕ್ತಾ ಕಾಲುಗಳನ್ನು ಐದರಿಂದ ಹತ್ತು ಬಾರಿ ಬಡಿದರೆ ತುಂಬಾ ಉತ್ತಮ. ಅದಕ್ಕಿಂತ ಜಾಸ್ತಿ ಬಡಿದರೆ ಇನ್ನೂ ಉತ್ತಮ. ಹಾಗೆ ಮಾಡ್ತಾ ಮತ್ತೆ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕಾಲುಗಳನ್ನು ಮುಂದೆ ಚಾಚಿ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಂಡು ಮುಂದಿನ ಆಸನಕ್ಕೆ ಹೋಗುವಂಥದ್ದು. ನಾವು ಮಾಡಬೇಕಾದ ಎರಡನೆಯ ಆಸನ, ಮೊದಲಿಗೆ ವಜ್ರಾಸನದ ಸ್ಥಿತಿಯಲ್ಲಿ ಕುಳಿತುಕೊಂಡು ಎರಡನೆಯ ಆಸನಕ್ಕೆ ಹೋಗುವಂಥದ್ದು. ಎರಡನೆಯ ಆಸನ ಭುಜಂಗಾಸನ. ಎರಡು ಕೈಗಳನ್ನು ಎದೆ ಪಕ್ಕ ಇಟ್ಟು ಕಾಲುಗಳನ್ನು ಹಿಂದೆ ಚಾಚಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಮ್ಮ ಎದೆಯ ಭಾಗ ಮತ್ತು ಕತ್ತಿನ ಭಾಗವನ್ನು ಮೇಲೆ ಎತ್ತಬೇಕು. ನಮ್ಮ ದೃಷ್ಟಿ ಮೇಲೆ ಆಕಾಶದತ್ತ ನಮ್ಮ ದೃಷ್ಟಿ ಇರಬೇಕು. ಅಂದರೆ ನಾವು ಮೇಲೆ ನೋಡುವಂಥದ್ದು. ಆಸನದ ಅಂತಿಮ ಸ್ಥಿತಿಯಲ್ಲಿ ಉಸಿರಾಟವನ್ನು ಸರಿಯಾಗಿ ಮಾಡಬೇಕು. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುವುದು ಮತ್ತು ನಿಧಾನವಾಗಿ ಉಸಿರನ್ನು ಹೊರಹಾಕುವುದು.
ಉಸಿರಾಟದಲ್ಲಿ ಯಾವುದೇ ರೀತಿಯ ಏರುಪೇರನ್ನು ಮಾಡುವಂತ ಅವಶ್ಯಕತೆ ಇಲ್ಲ. ಅಂದರೆ ಉಸಿರನ್ನ ಹೋಲ್ಡ್ ಮಾಡಬೇಡಿ, ನಿಧಾನವಾಗಿ ಉಸಿರಾಟವನ್ನ ಮಾಡ್ತಾ ಇರಿ. ಹಾಗೆ ಉಸಿರನ್ನ ಹೊರ ಹಾಕ್ತಾ ಮತ್ತೆ ಮೊದಲಿನ ಸ್ಥಿತಿಗೆ ಬಂದು ಹಣೆ ಭಾಗದ ಕೆಳಗೆ ಕೈಗಳನ್ನ ಇಟ್ಟು ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಂಡು ನಂತರ ಮುಂದಿನ ಆಸನಕ್ಕೆ ಹೋಗಬೇಕು. ನಾವು ಮಾಡಬೇಕಾದ ಮೂರನೇ ಆಸನ ನೌಕಾಸನ. ಸಮಸ್ಥಿತಿಯಲ್ಲಿ ಕುಳಿತುಕೊಂಡು ಎರಡು ಕಾಲುಗಳನ್ನ ನಿಧಾನವಾಗಿ ಮೇಲೆ ಎಬ್ಬಿಸಬೇಕು. ಅಂತ ಎರಡು ಕೈಗಳನ್ನು ಸಹ ಮೇಲೆ ಎಬ್ಬಿಸಿ ನಮ್ಮ ಪೃಷ್ಠಭಾಗದ ಮೇಲೆ ನಾವು ಇದನ್ನ ಸಮತೋಲನ ಮಾಡುವಂಥದ್ದು. ನಮ್ಮ ಹಿಪ್ ಮೇಲೆ ಬ್ಯಾಲೆನ್ಸ್ ಮಾಡಬೇಕು ಸರಳವಾಗಿ ಮತ್ತು ಉಸಿರಾಟವನ್ನ ಮಾಡ್ತಾ ಇರಬೇಕು. ನಿಧಾನವಾಗಿ ಕೆಳಗೆ ಬಿಟ್ಟು ಇದು ನಿಮಗೆ ಸಾಧ್ಯವಾಗದೇ ಇದ್ದರೆ ನಿಮ್ಮ ಕಾಲಿನ ಹೆಬ್ಬೆರಳನ್ನ ಹಿಡಿದು ನೀವು ಈ ಆಸನವನ್ನ ಮಾಡಬಹುದು. ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀವು ಕಾಲನ್ನು ನೇರ ಮಾಡಬೇಕು. ಬೆನ್ನಿನ ಭಾಗವೂ ಸಹ ನೇರವಾಗಿರಬೇಕು. ಉಸಿರಾಟವನ್ನ ಮಾಡ್ತಾ ಇರಬೇಕು. ಹ್ಯಾಂಡ್ ಸಪೋರ್ಟ್ ಇಲ್ಲದೆ ಮಾಡಿದರೂ ಉತ್ತಮ, ಅಥವಾ ಹ್ಯಾಂಡ್ ಸಪೋರ್ಟ್ ತಗೊಂಡು ಮಾಡಿದರೂ ಉತ್ತಮ. ಹಾಗೆ ನಿಧಾನವಾಗಿ ಕಾಲುಗಳನ್ನ ಕೆಳಗೆ ಬಿಡಿ. ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಂಡು ಮುಂದಿನ ಆಸನಕ್ಕೆ ಹೋಗುವಂಥದ್ದು. ಹಾಗೆ ನಿಧಾನವಾಗಿ ಬೆನ್ನಿನ ಮೇಲೆ ಮಲಗಿ ನಂತರ ಎರಡು ಕಾಲುಗಳನ್ನು ಹಿಂದೆ ತೆಗೆದುಕೊಂಡು ನಮ್ಮ ತಲೆಯ ಭಾಗದ ಹಿಂಭಾಗದಲ್ಲಿ ನಮ್ಮ ಎರಡು ಕಾಲುಗಳು ಬರಬೇಕು. ಬೆರಳುಗಳನ್ನು ನೆಲಕ್ಕೆ ತಾಗಿಸುತ್ತಾ ಕೈಗಳು ಹಿಂದೆ ಸಮಾಂತರವಾಗಿರಬೇಕು. ಮೊಣಕಾಲು ಬೆಂಡಾಗಿರಬಾರದು. ಹಾಗೆ ಅಂತಿಮ ಸ್ಥಿತಿಯಲ್ಲಿ ನಾವು ಉಸಿರಾಟವನ್ನ ಮಾಡ್ತಾ ಇರಬೇಕು. ಹಾಗೆ ಉಸಿರಾಟವನ್ನ ಮಾಡ್ತಾ ಮತ್ತೆ ಮೊದಲನೇ ಸ್ಥಿತಿಗೆ ಬರುವಂಥದ್ದು. ಎರಡು ಕಾಲುಗಳನ್ನ ಮೇಲೆ ಚಾಚಿ ಮತ್ತೆ ಮೊದಲನೇ ಸ್ಥಿತಿಗೆ ಬನ್ನಿ. ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಂಡು ನಂತರ ಮುಂದಿನ ಆಸನಕ್ಕೆ ಹೋಗುವಂತ ಪ್ರಕ್ರಿಯೆ. ನಾವು ಇವಾಗ ಮಾಡಿದ್ದು ಹಾಲಾಸನ, ಈಗ ಮಾಡುತ್ತಿರುವುದು ಸರ್ವಾಂಗಾಸನ. ಎರಡು ಕಾಲುಗಳನ್ನು ಮೇಲೆ ಎತ್ತಿ ನಂತರ ನಮ್ಮ ಸೊಂಟದ ಭಾಗವನ್ನು ಸಹ ಮೇಲೆ ಎತ್ತಿ ಎರಡು ಹಸ್ತಗಳನ್ನು ಸೊಂಟದ ಭಾಗಕ್ಕೆ ತಾಗಿಸಿ ನಮ್ಮ ಗದ್ದದ ಭಾಗ ನಮ್ಮ ಎದೆಗೆ ಟಚ್ ಆಗಿರಬೇಕು. ಕಾಲುಗಳು ಸಂಪೂರ್ಣವಾಗಿ ಮೇಲೆ ನೇರವಾಗಿರಬೇಕು. ನಮ್ಮ ದೃಷ್ಟಿ ನಮ್ಮ ಎರಡು ಕಾಲಿನ ಹೆಬ್ಬೆರಳಿನ ಮೇಲೆ ಇರಬೇಕು. ಆಸನದ ಅಂತಿಮ ಸ್ಥಿತಿಯಲ್ಲಿ ಸಾಮಾನ್ಯವಾಗಿ ಸರಳವಾಗಿ ಉಸಿರಾಟವನ್ನ ಮಾಡ್ತಾ ಇರಬೇಕು.
ಎಸ್, ಹಾಗೆ ಉಸಿರಾಟವನ್ನು ಮಾಡ್ತಾ ಇರಬೇಕು. ಉಸಿರನ್ನ ತಡೆ ಹಿಡಿಯುವಂತಿಲ್ಲ. ಮತ್ತೆ ನಿಧಾನವಾಗಿ ಕೆಳಗೆ ಬರಬೇಕು. ನಿಧಾನವಾಗಿ ಕೆಳಗೆ ಬಂದು ಮತ್ತೆ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ಳಬೇಕು. ಪ್ರತಿ ಆಸನದ ನಂತರವೂ ವಿಶ್ರಾಂತಿಯು ತುಂಬಾ ಮುಖ್ಯ. ನೆಕ್ಸ್ಟ್ ನಾವೀಗ ಮುಂದಿನ ಆಸನಕ್ಕೆ ಹೋಗುವಂಥದ್ದು ಸೇತು ಬಂಧಾಸನ. ಎರಡು ಕಾಲುಗಳನ್ನ ಮಡಚಿ ಹಿಮ್ಮಡಿ ನಿಮ್ಮ ಪೃಷ್ಠಭಾಗಕ್ಕೆ ತಾಗಿರಲಿ. ಹಾಗೆ ನಿಮ್ಮ ಎರಡು ಕೈಗಳಿಂದ ಎರಡು ಆಂಕಲ್ ಜಾಯಿಂಟ್ ಅನ್ನ ಹೋಲ್ಡ್ ಮಾಡಿ ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ನಮ್ಮ ಸೊಂಟದ ಭಾಗ ಮತ್ತು ಎದೆಯ ಭಾಗವನ್ನ ಮೇಲೆ ಒತ್ತಬೇಕು. ಸಂಪೂರ್ಣವಾಗಿ ದೇಹವನ್ನ ನಮ್ಮ ಭುಜ ಮತ್ತು ಕತ್ತಿನ ಮೇಲೆ ಬ್ಯಾಲೆನ್ಸ್ ಮಾಡಬೇಕು. ಹಾಗೂ ನಿಮ್ಮ ಕಾಲುಗಳು ನೆಲದ ಮೇಲೆ ಇದ್ದೇ ಇರುತ್ತವೆ. ಪಾದಗಳು ನೆಲಕ್ಕೆ ತಾಗಿರುತ್ತವೆ. ಭುಜ ಮತ್ತು ಕತ್ತಿನ ಭಾಗದ ಮೇಲೆ ನಾವು ಈ ಆಸನವನ್ನು ಬ್ಯಾಲೆನ್ಸ್ ಮಾಡುವಂಥದ್ದು. ಆಸನದ ಅಂತಿಮ ಸ್ಥಿತಿಯಲ್ಲಿ ನಿಧಾನವಾಗಿ ಉಸಿರಾಟವನ್ನು ಮಾಡುತ್ತಾ ಆಸನವನ್ನು ಕಾಯ್ದುಕೊಳ್ಳಬೇಕು. ಇದನ್ನು ಸೇತು ಬಂಧಾಸನ ಎಂದು ಕರೆಯುತ್ತೇವೆ. ಹಾಗೆ ನಿಧಾನವಾಗಿ ಮತ್ತೆ ಮೊದಲನೇ ಸ್ಥಿತಿಗೆ ಬಂದು ಕಾಲುಗಳನ್ನು ಮುಂದೆ ಚಾಚಿ ನಂತರ ನೀವು ಶವಾಸನಕ್ಕೆ ಹೋಗುವಂಥದ್ದು. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮತ್ತೆ ಉಸಿರನ್ನು ಹೊರ ಹಾಕುತ್ತಾ ನಿಮ್ಮ ದೇಹದಲ್ಲಿ ಆಗ್ತಕ್ಕಂಥ ಬದಲಾವಣೆಯನ್ನು ಗಮನಿಸಿ.
ಇಂದಿನ ಯೋಗಾಭ್ಯಾಸದಲ್ಲಿ ನಾನು ನಿಮ್ಗೆ ಮುಂಚೆನೆ ಹೇಳಿದ ಹಾಗೆ ನಮ್ಮ sperm count ಅನ್ನ ಯಾವ ರೀತಿ ಜಾಸ್ತಿ ಮಾಡಬೇಕು, ಅಂದ್ರೆ ವೀರ್ಯ ಪ್ರಮಾಣವನ್ನು ಯಾವ ರೀತಿ ಜಾಸ್ತಿ ಮಾಡ್ಬೇಕು ಎನ್ನುವ ಆಸನ ನಿಮ್ಗೆ ನಾನು ತಿಳಿಸ್ಕೊಟ್ಟಿದ್ದೇನೆ. ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮ್ಗೆ ಎಷ್ಟು ಆಗುತ್ತೆ ಅಷ್ಟೇ ಪ್ರಮಾಣದಲ್ಲಿ ಈ ಆಸನಗಳನ್ನು ನೀವು ಪ್ರಯತ್ನ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.